ರಾಯಚೂರು ಜಿಲ್ಲೆಯಾದ್ಯಂತ ನಿನ್ನೆ ರಾತ್ರಿ ಭಾರೀ ಮಳೆಯಾಗಿದೆ. ಹಳ್ಳಗಳು ತುಂಬಿ ಹರಿತಿವೆ. ತುಂಬಿ ಹರಿತಿದ್ದ ಹಳ್ಳ ದಾಟುವ ವೇಳೆ ಸಾರಿಗೆ ಬಸ್ ಹಳ್ಳದಲ್ಲಿ ಸಿಲುಕಿದೆ. ಲಿಂಗಸಗೂರು ತಾಲೂಕಿನ ಅನ್ವರಿ ಗ್ರಾಮದ ಬಳಿ ಈ ಅವಾಂತರ ನಡೆದಿದೆ. ಕವಿತಾಳ ಮತ್ತು ಹಟ್ಟಿ ಮಾರ್ಗದಲ್ಲಿ ಹಳ್ಳಕ್ಕೆ ಸರಿಯಾದ ಸೇತುವೆ ವ್ಯವಸ್ಥೆ ಇಲ್ಲ. ಹೀಗಾಗಿ ಹಳ್ಳ ದಾಟುವ ವೇಳೆ ಸಾರಿಗೆ ಬಸ್ ಸಿಲುಕಿ ಪ್ರಯಾಣಿಕರು ಪರದಾಡುವಂತಾಯಿತು. ಬಸ್ ಹಳ್ಳದಲ್ಲಿ ಸಿಲುಕಿದ ವಿಷಯ ತಿಳಿದ ಗ್ರಾಮಸ್ಥರು ಜೆಸಿಬಿ ಮೂಲಕ ಸಾರಿಗೆ ಬಸ್ಸನ್ನ ಹೊರತೆಗೆದಿದ್ದಾರೆ. ಬಾಗಲಕೋಟೆಯಲ್ಲಿ ನಿರಂತರ ಮಳೆಗೆ ಬತ್ತಿ ಹೋಗಿದ್ದ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಬಾಗಲಕೋಟೆಯ ಗುಳೇದ ಗುಡ್ಡದ ಹಾನಾಪುರ ಗ್ರಾಮದ ಬಳಿಯ ಮಿನಿ ಫಾಲ್ಸ್ ಉಕ್ಕಿ ಹರಿತಿದೆ. ಗುಳೇದಗುಡ್ಡ ಮತ್ತು ನಂದಿಕೇಶ್ವರ ಮಾರ್ಗ ಮಧ್ಯದಲ್ಲಿ ಬರುವ ಹುಲಿಗೆಮ್ಮನ ಹಂಡೆಕೊಳ್ಳದ ಮಿನಿ ಫಾಲ್ಸ್ ಪ್ರವಾಸಿಗರನ್ನ ಸೆಳೆತಿದೆ. ತುಂಬಿ ಹರಿಯುತ್ತಿರುವ ಮಿನಿ ಫಾಲ್ಸ್ ನೋಡಲು ಪ್ರವಾಸಿಗರ ದಂಡು ಹರಿದು ಬರ್ತಿದೆ. ಬಳ್ಳಾರಿ ಜಿಲ್ಲೆಯಾದ್ಯಂತ 2 ದಿನ ಸುರಿದ ಮಳೆಯಿಂದ ಅವಾಂತರ ಸೃಷ್ಟಿಸಿದೆ. ನಿರಂತರ ಮಳೆಯಿಂದ ಖರೀದಿ ಕೇಂದ್ರಕ್ಕೆ ನೀರು ನುಗ್ಗಿ ಸಂಗ್ರಹಿಸಿಟ್ಟಿದ್ದ ಜೋಳ ಹಾಳಾಗಿದೆ. ಸಿರುಗುಪ್ಪದ ಜೋಳ ಖರೀದಿ ಕೇಂದ್ರಕ್ಕೆ ನೀರು ನುಗ್ಗಿದೆ. ಇದರಿಂದ ಖರೀದಿ ಕೇಂದ್ರದಲ್ಲಿ ಸಂಗ್ರಹಿಸಿಟ್ಟಿದ್ದ ಜೋಳ ನೀರು ಪಾಲಾಗಿದೆ. ಮಳೆ ನೀರಲ್ಲಿ ನೆನೆದು ನೂರಾರು ಕ್ವಿಂಟಲ್ ಜೋಳ ಮೊಳಕೆಯೊಡೆದು ಹಾಳಾಗಿದೆ. ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನಲ್ಲಿ ನಿರಂತರ ಮಳೆ ಸುರಿತಿದೆ. ಇತ್ತ ಕೊಟ್ಟಿಗೆಹಾರ, ಚಾರ್ಮಡಿ ಘಾಟ್, ದೇವರ ಮನೆ ಭಾಗದಲ್ಲಿ ಭಾರೀ ಮಳೆಯಾಗ್ತಿದ್ದು ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಕಳೆದ 1.5 ತಿಂಗಳಲ್ಲೇ ವಾಡಿಕೆಗಿಂತ 56% ಹೆಚ್ಚು ಮಳೆಯಾಗಿದೆ. ಶೃಂಗೇರಿ, ಕೊಪ್ಪ, ಮೂಡಿಗೆರೆ, ಕಳಸ, ಎನ್ಆರ್ಪುರದಲ್ಲಿ ಮೋಡ ಕವಿದ ವಾತಾವರಣವಿದ್ದು ಸಂಜೆ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಉಡುಪಿಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಮಣಿಪಾಲ ಸಮೀಪ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಐನೆಕ್ಸ್ ಬಳಿ ರಸ್ತೆಯಲ್ಲಿ ಮೊಳಕಾಲು ಎತ್ತರ ನೀರು ನಿಂತಿದ್ದು ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಹೀಗಾಗಿ ಮಣಿಪಾಲಕ್ಕೆ ತೆರಳುವ ವಾಹನ ಸವಾರರು ಬದಲಿ ರಸ್ತೆಯ ಮೊರೆ ಹೋಗ್ತಿದ್ದಾರೆ. ಬಾಗಲಕೋಟೆಯಲ್ಲಿ ಬೆಳಗ್ಗೆಯಿಂದ ಗುಡುಗು ಸಹಿತ ಜಿಟಿ ಜಿಟಿ ಮಳೆ ಶುರುವಾಗಿದೆ. ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿತಿದ್ದು ಜನರು ಹೈರಾಣಾಗಿದ್ದಾರೆ. ಮಳೆಯಿಂದ ಜನರು ಮನೆಯಿಂದ ಹೊರಬರದಂತಾಗಿದೆ. ಜಿಟಿ ಜಿಟಿ ಮಳೆಗೆ ತರಕಾರಿ ಮಾರುಕಟ್ಟೆಯಲ್ಲಿಯೂ ಕೂಡ ಜನರಿಲ್ಲದೆ ಖಾಲಿ ಖಾಲಿಯಾಗಿದ್ದು ಮಾರುಕಟ್ಟೆಯಲ್ಲಿ ವ್ಯಾಪಾರ ಇಲ್ಲದೆ ಮಾರಾಟಗಾರರು ಪರದಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.